ನಮಸ್ತೆ ಸ್ನೇಹಿತರೆ, ತುಳಸಿ ಗಿಡ ಒಣಗಿತೆಂದು ಎಸೆಯುವ ಬದಲು ನೀವು ಹೀಗೆ ಮಾಡಿದರೆ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ತೀರಿ. ತುಳಸಿ ಗಿಡ ಒಣಗಿ ಹೋದರೆ ನಾವು ಏನು ಮಾಡಬೇಕು, ಅದರಿಂದಾಗೋ ಪ್ರಯೋಜನಗಳೇನು, ಅದನ್ನೆಲ್ಲವನ್ನು ನೋಡೋಣ ಬನ್ನಿ. ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಗಿಡಗಳಲ್ಲಿ ಅಥವಾ ಸಸ್ಯಗಳಲ್ಲಿ ತುಳಸಿಗೆ ಪ್ರಮುಖವಾದ ಸ್ಥಾನವಿದೆ. ಹಿಂದೂ ಧರ್ಮದಲ್ಲಿ ಈ ತುಳಸಿ ಗಿಡವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ಮಹತ್ವವನ್ನು ಮಾತ್ರವಲ್ಲ, ಆಯುರ್ವೇದದಲ್ಲೂ ತುಳಸಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ತುಳಸಿಯು ಹಸಿರಾಗಿದ್ದರೆ ಅದನ್ನು ಮಂಗಳಕರ ಮತ್ತು ಶುಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಮನೆಯಲ್ಲಿರುವ ತುಳಸಿ ಗಿಡ ಒಣಗಿದರೆ ಅದನ್ನು ಅಶುಭವೆಂದು, ಕೆಟ್ಟ ಘಟನೆಗಳ ಸೂಚನೆ ಎನ್ನುವ ಉಲ್ಲೇಖವಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋದರೆ ಅದು ಸೂಚಿಸುವ ಕೆಟ್ಟ ಸೂಚನೆಗಳಿಂದ ಮುಕ್ತರಾಗುವುದು ಹೇಗೆ, ಯಾವ ಕೆಲಸಗಳನ್ನು ಮಾಡಿದರೆ ಅಶುಭ ಘಟನೆಗಳಿಂದ ಪಾರಾಗಬಹುದು ಎಂಬುದನ್ನು ನೋಡೋಣ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿದಾಗ ನೀವು ಈ ಕೆಲಸವನ್ನು ಮಾಡಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡ ಹಸಿರಾಗಿದ್ದಾಗ ಮಾತ್ರ ಅದು ಪವಿತ್ರವಾಗಿರುವುದು ಮಾತ್ರವಲ್ಲ, ತುಳಸಿ ಗಿಡ ಒಣಗಿ ಹೋದರೂ ಅದರ ಪಾವಿತ್ರತೆ ಎಂಬುದು ಎಂದಿಗೂ ಕಡಿಮೆಯಾಗುವುದಿಲ್ಲ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋಗಿದ್ದರೆ ಆ ಗಿಡವನ್ನು ಪವಿತ್ರ ನದಿ ಅಥವಾ ಕೊಳದಲ್ಲಿ ಪೂರ್ಣ ಭಕ್ತಿ ಮತ್ತು ಗೌರವದಿಂದ ಮುಳುಗಿಸಬೇಕು. ತುಳಸಿ ಇಲ್ಲದೆ ವಿಷ್ಣು ಪೂಜೆಯಲ್ಲಿ ಆತನಿಗೆ ಏನನ್ನೇ ಅರ್ಪಿಸಿದರೂ ಅದನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ನೀವು ಒಣ ತುಳಸಿ ಎಲೆಗಳನ್ನು ವಿಷ್ಣುವಿನ ಪೂಜೆಯಲ್ಲಿ ಬಳಸಿಕೊಳ್ಳಬಹುದು ಅಥವಾ ವಿಷ್ಣು ದೇವನಿಗೆ ಆ ಎಲೆಗಳನ್ನು ಅರ್ಪಿಸಬಹುದು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿದ್ದರೆ ಅದರ ಬೇರನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ಮುಖ್ಯದ್ವಾರದಲ್ಲಿ ಕಟ್ಟಬಹುದು. ಈ ಪರಿಹಾರವನ್ನು ಮಾಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವು ಅಖಂಡವಾಗಿ ನಿಮ್ಮ ಮನೆಯ ಮೇಲೆ ಉಳಿಯುತ್ತದೆ. ಇದರಿಂದಾಗಿ ವ್ಯಕ್ತಿಯು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎಂದಿಗೂ ಎದುರಿಸುವುದಿಲ್ಲ. ಆ ಮನೆಯಲ್ಲಿ ಎಂದಿಗೂ ಧನಗಮನವಾಗಿರುತ್ತದೆ. ಒಣಗಿದ ತುಳಸಿ ಗಿಡವನ್ನು ಕುಂಡದಿಂದ ಅಥವಾ ಕಟ್ಟೆಯಿಂದ ತೆಗೆದ ತಕ್ಷಣ ಆ ಸ್ಥಳದಲ್ಲಿ ಮತ್ತೊಂದು ಹೊಸ ತುಳಸಿ ಗಿಡವನ್ನು ನೀವು ನೆಡಬಹುದು. ನೀವು ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಲು ಬಯಸಿದರೆ ಗುರುವಾರವನ್ನು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗುತ್ತದೆ. ಭಾನುವಾರ ಮತ್ತು ಏಕಾದಶಿಯಂದು ತುಳಸಿ ಗಿಡಕ್ಕೆ ನೀರು ಹಾಕಬಾರದು ಮತ್ತು ಅದರ ಎಲೆಗಳನ್ನು ತೆಗೆಯಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಮನೆಯಲ್ಲಿ ಒಣಗಿರುವ ತುಳಸಿ ಗಿಡಗಳಿಂದ ನೀವು ಈ ಎಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ತುಳಸಿ ಗಿಡ ಒಣಗಿದೆ ಎಂದು ಮನಬಂದಲ್ಲಿ ಎಸೆಯುವ ತಪ್ಪುಗಳನ್ನು ನೀವು ಎಂದಿಗೂ ಮಾಡಲು ಹೋಗದಿರಿ. ನೀವು ತುಳಸಿ ಗಿಡವನ್ನು ಪೂಜೆ ಮಾಡುವ ಸಮಯದಲ್ಲಿ ನಾನು ಹೇಳುವ ಮಂತ್ರಗಳನ್ನು ಪಠಿಸಿ ಮಾಡಿದರೆ ನಿಮಗೆ ಲಾಭ ದೊರೆಯುವುದು. ಮಹಾಪ್ರಸಾದ ಮಂತ್ರ.
ಮಹಾಪ್ರಸಾದ ಜನನಿ ಸರ್ವಸೌಭಾಗ್ಯವರ್ಧಿನಿ ಆದಿವ್ಯಾಧಿಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೇ. ಈ ಮಂತ್ರವನ್ನು ಪಠಿಸುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ನಂಬಲಾಗಿದೆ. ಪೂಜಾ ಮಂತ್ರ. ತುಳಸಿ ಶ್ರೀ ಮಹಾಲಕ್ಷ್ಮೀ ವಿದ್ಯಾ ವಿದ್ಯಾಯ ಯಶಸ್ವಿನಿ ಧರ್ಮಾಯ ಧರ್ಮಾನನಾ ದೇವಿ ದೇವಿ ದೇವಾ ಮನಃ ಪ್ರಿಯ. ತುಳಸಿ ನಾಮಾಷ್ಟಕ ಸ್ತೋತ್ರ. ವೃಂದಾ ವೃಂದಾವನಿ ವಿಶ್ವಪೂಜಿತ ವಿಶ್ವಪಾವನಿ ಪುಷ್ಪಸಾರನಂದನೀಯ ತುಳಸಿ ಕೃಷ್ಣ ಜೀವನಿ. ಈ ಸ್ತೋತ್ರವನ್ನು ಪಠಿಸುವುದರಿಂದ ದೊಡ್ಡ ಫಲಿತಾಂಶ ಸಿಗುತ್ತದೆ ಎಂದು ನಂಬಲಾಗಿದೆ. ತುಳಸಿ ಸ್ತುತಿ ಮಂತ್ರ. ದೇವಿ ತ್ವಂ ನಿರ್ಮಿತಾ ಪೂರ್ವಮರ್ಚಿತಾಸಿ ಮುನೀಶ್ವರೈಃ ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೇ. ಈ ಮಂತ್ರವನ್ನು ಮನೆಯಲ್ಲಿ ಯಾವುದೇ ದೋಷವಿದ್ದರೂ ನಿವಾರಿಸಲು ಬಳಸಲಾಗುತ್ತದೆ ಎಂದು ನಂಬಲಾಗಿದೆ. ತುಳಸಿ ಕೀಳುವಾಗ ಹೇಳುವ ಮಂತ್ರ. ಮಾತಾಸ್ತುಳಸಿ ಗೋವಿಂದ ಹೃದಯಾನಂದಕಾರಿಣಿ ನಾರಾಯಣಸ್ಯ ಪೂಜಾರ್ಥಂ ಚಿನೋಮಿ ತ್ವಾಂ ನಮೋಸ್ತುತೇ. ತುಳಸಿ ಗಾಯತ್ರಿ ಮಂತ್ರ. ಇದು ತುಳಸಿ ದೇವಿಯನ್ನು ಪೂಜಿಸಲು ಬಳಸಲಾಗುವ ಒಂದು ಪ್ರಮುಖ ಗಾಯತ್ರಿ ಮಂತ್ರವಾಗಿದೆ. ಓಂ ತುಳಸಿ ದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯೈ ಚ ವಿದ್ಮಹೇ.
ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸೀದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸೀದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸೀದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸೀದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.